ಏ ಪ್ರಣವ, ಆ ಸುನೀಲ್ ಅವ್ರ ಮಮ್ಮಿ ಫೋನ್ ಮಾಡಿದ್ರು ನೋಡು.
ಯಾರು?
ನಿಮ್ ಫ್ರೆಂಡ್ ಸುನೀಲ್.
ಹಾ.
ಅವ್ರ ಮಮ್ಮಿ ಫೋನ್ ಮಾಡಿದ್ರು.
ಏನಂತ?
ನೀನು ಅವ ಏನೋ ಮಾತ್ ಬಿಟ್ರ ಅಂತಲ್ಲ?
ಹ್ಞೂ, ಅವ ಎಲ್ಲ ಮಮ್ಮಿ, ನಂದಿಲ್ಲ ಊರ್ ಮಂದಿ ಏನೋ ಹೊಲ್ಕೊಂತ ಹೊಂಟಾನಂತ.
ಅಲ್ಲ, ನೀ ಅಂದಿದ್ದವ ಕೇಳಿದೇನ?
ಇಲ್ಲ, ನಾ ಕೇಳಿಲ್ಲ. ಅಂದ್ರ ಬಿ ನನ್ನ ಫ್ರೆಂಡ್ ಒಬ್ಬ ಆನ, ಅವ ಬಂದ್ ಹೇಳ, ಈ ಪ್ರಣವ್ ನೋಡು, ಅವ ಸುನಿಲ್ ನಿನ್ ಬಗ್ಗೆ ಎಲ್ಲರಿಗೂ ಏನ್ ಹೇಳತಾನಂತ ಅಂದ ನನಗೆ.
ಅಲ್ಲೋ, ಪ್ರತ್ಯಕ್ಷ ಕಂಡ್ರು ಪ್ರಮಾಣಿಸ್ ನೋಡ್ಬೇಕು. ಅವ ಅನಿಲ್ ಹೇಳ್ಯಾನ ಅಂತ ನೀ ಅವನ್ ಮಾತ್ ನಂಬ್ತೇನ ನೀನು?
ಅಂದ್ರೆ ಈಗ ಇವ್ರಿಬ್ರದ್ದು ಬಿಡ್ಲೇನ?
ನೀ ಏನಿಲ್ಲ, ಅವೆಲ್ಲ ಸ್ಕೂಲಿಗೆ ಹೋಗಿ ಜಗಳ ಆಡಬಾರ್ದು. ಎಲ್ಲರ ಜೊತೆ ಮಾತಾಡು, ಎಲ್ಲರೂ ನಮ್ಮೋರ್ ಅಂತ ತಿಳ್ಕೊಂಡು ಎಲ್ಲರ ಜೊತೆ ಫ್ರೆಂಡ್ಶಿಪ್ ಮಾಡ್ಕೋಬೇಕು. ನಾಳೆಗೆ ಹೋಗಿ ಮಾತಾಡ್ಸವ ಸುನೀಲ್ಗು.
ಏ, ನಾವಲ್ಲಮ್ಮ, ನಾ ಮಾತಾಡ್ಸಲ್ಲ ನೋಡು.
ಯಾಕ?
ಹ್ಮ್, ಮತ್ತೇನ, ನಾ ಹೋಗೋನಿ ಪೆಹ್ಲೆ ಮಾತಾಡ್ಸ್ಬೇಕು ಏನ್ ಅವ ಬಂದ್ ಮಾತಾಡ್ಸ್ಬೇಕು ನನಗೂ?
ನೀ ಮಾತಾಡ್ಸ ನಿನ್ ಗಂಟು ಹೊತ್ತದೇನ?
ಏನ್ ಅವ ಮಾತಾಡ್ಸದ್ ಏನ್ ಅವಂದೇನ್ ಗಂಟು ಏನು?
ನೋಡು, ಯಾರೇ ಆಗ್ಲಿ, ಅವ್ ಮಾತಾಡ್ಸ್ಲಿ ಬಿಡ್ಲಿ, ನೀ ಹೋಗಿ ಮಾತಾಡ್ಸ್. ಏನ್ ಆಗಂಗಿಲ್ಲ, ನಿಂದೇನ್ ಪ್ರೆಸ್ಟೀಜ್ ಡೌನ್ ಆಗಂಗಿಲ್ಲ. ಹೋಗಿ ಮಾತಾಡ್ಸ್ ನಾಳೆಗಿ. ನಾಳೆಗೆ ಫ್ರೆಂಡ್ಶಿಪ್ ಡೇ ಅದ. ಅವನಿಗೆ ಚಾಕ್ಲೇಟ್ ಅದು ಕೊಟ್ಟು ಮಾತಾಡ್ಸು. ನೋಡು, ಫ್ರೆಂಡ್ಸ್ ಬೇಕು ನಮ್. ಖುಷಿ ಆಗ್ಲಿ ದುಃಖ ಆಗ್ಲಿ ಅವ್ರ ಜೊತೆ ಹಂಚ್ಕೊಳಿಕ್ ಫ್ರೆಂಡ್ಸ್ ಬೇಕೇ ಬೇಕು ನಮ್ಗ. ನೀವ್ ಹೋಗಿ ಮಾತಾಡ್ಸ್ ನೋಡವ, ಎಷ್ಟು ಖುಷಿ ಪಡ್ತಾನ ಗೊತ್ತೇನೆ? ಅವನೇ ಮಾತಾಡ್ಸ್ಬೇಕು ಅಂತ ಕುಂತ್ರ ನೀವು ಹಿಂಗೆ ಮಾತ್ ಬಿಟ್ಟು ಬಿಡ್ತೀರಿ, ಮಾತಾಡಂಗಿಲ್ಲ ನೀವು ಮುಂದೆ.
ಏ ಆಯ್ತು, ನಾಳೆ ಮಾತಾಡ್ತೀನಿ. ಅವ ಏನ್ರಿ ಅನ್ಲಿಲ್ಲ ಅಂದ್ರ ನೋಡಿ, ನೀವು ಅವ್ನ್ ಕೂಡ ಒಟ್ಟೊಟ್ ಮಾತಾಡಲ್ಲ ನೋಡ್ ನಾ.
ಆಯ್ತು. ಯಾಕೋ ಪ್ರಣವ್, ಎಷ್ಟು ಖುಷಿ ಆಗಿದಲ್ಲ?
ಈಗ ಮಮ್ಮಿ, ಇವತ್ತೆಲ್ಲ ನಾ ಸ್ಕೂಲಿಗೆ ಹೋಗಿ ನನ್ನ ಅವ ಇಲ್ಲ ಫ್ರೆಂಡಿಗಿಲ್ಲ.
ಸುನೀಲ್.
ಹಾ, ಸುನೀಲಿಗೆ.
ಹಾ, ಮಾತಾಡ್ಸ್ದಿ?
ಹ್ಞೂ, ಮಾತಾಡ್ದೆ ಮಮ್ಮಿ. ಹ್ಯಾಪಿ ಫ್ರೆಂಡ್ಶಿಪ್ ಡೇ ಅಂದೆ, ಮತ್ತೆ ಎಲ್ಲರಿಗೂ ಹ್ಯಾಪಿ ಫ್ರೆಂಡ್ಶಿಪ್ ಡೇ ಅಂದೆ ಮಮ್ಮಿ. ಎಲ್ಲರೂ ನನಗೆ ಬಿ ಮತ್ತೆ ಹ್ಯಾಪಿ ಫ್ರೆಂಡ್ಶಿಪ್ ಡೇ ಅಂತಂದ್ರ. ಇವ ಸುನೀಲ್ ಇಲ್ಲ ಮಮ್ಮಿ, ಆಮ್ಯಾಗ ಅಂದನ ಸಾರಿ ಅಂತಂದ್ರ ಮಮ್ಮಿ. ಇಷ್ಟೆಲ್ಲ ಅವ ಎಲ್ಲ ನನಗೆ ಈ ಸಸ್ ಚಾಕ್ಲೇಟ್ ಕೊಡೋರು ಗೊತ್ತು ಮಮ್ಮಿ.
ನೋಡ್, ಖುಷಿ ಆಯ್ತಿಲ್ಲ ನೀನು?
ಹಾ. ಮಮ್ಮಿ, ನೀ ಮೊನ್ನೆ ವಚನ ಓದಂದಿದ್ ನೋಡು.
ಓದಿದ್ದಿ?
ಹ್ಮ್.
ಇವನಾರವ, ಇವನಾರವ, ಇವನಾರವನೆಂದೆನಿಸದಿರಯ್ಯ, ಇವ ನಮ್ಮವ, ಇವ ನಮ್ಮವ, ಇವ ನಮ್ಮವನೆಂದೆನಿಸಯ್ಯ, ಕೂಡಲ ಸಂಗಮ ದೇವ ನಿಮ್ಮ ಮನೆಯ ಮಗನೆಂದೆನಿಸಯ್ಯ.
ಅಂತ ಆದಲ್ಲ ವಚನ.
ಹೌದು.
ಅದು ಮತ್ತೆ ಇದಕ್ಕೆ ಫುಲ್ ಸುಟೇಬಲ್ ಆದ ಮಮ್ಮಿ.
ಹೌದು, ಎಲ್ಲರೂ ಇವ್ರು ನಮ್ಮೋರು, ಇವ್ರು ನಮ್ಮೋರು ಅಂತ ತಿಳ್ಕೊಬೇಕು ನಾವು. ಯಾರ ಜೊತೆ ಮಾತ್ ಬಿಡಬೇಡ ಏನ್?
ಹ್ಮ್.
ಓಕೆ.
ಹ್ಮ್.
ಹಾ.